ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಬಂಧುಗಳೇ, ಈಗಾಗಲೇ ಬಸವನ ಬಾಗೇವಾಡಿಯಿಂದ ಹೊರಟಂಥ ಕರೋ ಸಂಘಟನೆಯ ಪಾದಯಾತ್ರೆ, ಬೈಕ್ ಪಾದಯಾತ್ರೆಯನ್ನು ಈಗಾಗಲೇ ತಾವೆಲ್ಲ ಗಮನಿಸ್ತಾ ಇದ್ರಿ. ನಿನ್ನೆ ಚಿತ್ರದುರ್ಗ ವಾಸ್ತವ್ಯ ಹೂಡಿ ಇಂದು ಚಿತ್ರದುರ್ಗದಿಂದ ಬೆಳಿಗ್ಗೆ ತುಮಕೂರಿಗೆ ಹೊರಟಂಥ ಈ ಒಂದು ಪಾದಯಾತ್ರೆಯ ಎಲ್ಲ ಹೋರಾಟಗಾರರನ್ನ ಚಿತ್ರದುರ್ಗ ಹೈವೇ ಪೆಟ್ರೋಲ್ ಪೊಲೀಸ್ ಅಧಿಕಾರಿಗಳು ಅವರ ಮಾಹಿತಿಯನ್ನು ತೆಗೆದುಕೊಂಡು ಅವರಿಗೆ ಪಾದಯಾತ್ರೆಗೆ ಸಹಕರಿಸಿದ್ದಾರೆ. ಈ ಒಂದು ಪೊಲೀಸ್ ಇಲಾಖೆಯವರಿಗೆ ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ ಯೂಟ್ಯೂಬ್ ಚಾನಲ್ನಿಂದ ಬೇಡಿಕೊಳ್ಳುವುದೆಂದರೆ, ತಮ್ಮ ಸಹಕಾರದಿಂದ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ ಪಾದಯಾತ್ರೆ ಹೊರಟಂಥ ಈ ಒಂದು ಕರೋ
ಹಾಂ ಬರ್ರಿ.
ಸರ್ ನಮಸ್ಕಾರ sir, good morning sir.
ಸಂಘಟನೆಯ ಪದಾಧಿಕಾರಿಗಳ ಬಗ್ಗೆ ಮತ್ತು ವಿಶೇಷ ಚೇತನರ ಬಗ್ಗೆ
Good morning, good morning, ಹೇಳ್ರಿ.
ಸರ್, ತುಮಕೂರಿಂದ ಇದು ಚಿತ್ರದುರ್ಗದಿಂದ ಫುಲ್ ಪ್ರೊಟೆಕ್ಷನ್, ಪೊಲೀಸ್ ಪ್ರೊಟೆಕ್ಷನ್ ಕೊಟ್ಟಾರೆ ಸರ್.
ಸರ್ಕಾರಕ್ಕೆ ಮಾಹಿತಿ ಕೊಟ್ಟಲ್ಲಿ ಅದು ಸರ್ಕಾರಕ್ಕೆ ಮುಟ್ಟುತ್ತದೆ ಮತ್ತು ಈ ಒಂದು ಹೋರಾಟಗಾರರಿಗೆ
ಏ ಭಾರಿ ಒಳ್ಳೇದಾಯ್ತಲ್ಲ ರೀ.
ಭಾಳ ಹೆಲ್ಪ್ ಮಾಡ್ಯಾರ ಸರ್ ಪೊಲೀಸರು.
ತಮ್ಮಿಂದ ತುಂಬ ಸಹಕಾರ ಸಹಕಾರಿಯಾಗುತ್ತದೆ ಎನ್ನುವ
ಒಟ್ಟು ನಮ್ಮನ್ನ ಹಾವೇಗೆ ತಂದು ಬಿಟ್ರು ಸರ್. ಮತ್ತು ಹಾವೇರಿಯಿಂದ ಹಾವೇ ಪೊಲೀಸರು ಅದಲ್ಲ ಸರ್.
ಹಾಂ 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 ಹ್ಞೂ.
ಅಂತ ಮನವಿ ಮಾಡಿಕೊಂಡು ಈ ಒಂದು ವರದಿಯನ್ನು
ಇಲ್ಲಿ ಫೋಟೋ ನಿಮ್ಗೆ ಇನ್ನೂ ಜಸ್ಟ್ ಫೋಟೋ ಬಿಟ್ಟಿಲ್ಲ ಸರ್.
ಹೌದು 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 ಹ್ಞೂ ಹ್ಞೂ.
ಮಲ್ಲಿಕಾರ್ಜುನ್ ಬಿರಾದಾರ್ ಇವರು we are W ಮುತ್ತಿಗೆಯವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ
ಅಲ್ಲೇ ಬಂದು ಅಂದ್ರೆ ಹಿಂಗೆ ಮಯೂರ್ ದಿನ ರ್ಯಾಲಿ ಹೊಂಟಿರ್ತಲ್ಲ ಹೌದು ಸರ್, ಎಷ್ಟು ಮಂದಿ ಅದಾರ ಏನಿಲ್ಲ ಅಂತ ಮಾಹಿತಿ ಬರ್ಕೊಂಡು ಹೋದ್ ಸರ್ ಮತ್ತೆ ಬಂದು.
ಹಾಂ, ಭಾರಿ ಒಳ್ಳೇದಾಯ್ತು.
ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು.
ಚಿತ್ರದುರ್ಗದಿಂದನೇ? ಹ್ಞೂ.
ಹಾಂ ಸರ್, ಹೌದು, ಹ್ಞೂ ರೀ ಸರ್, ಚಿತ್ರದುರ್ಗ ಚಿತ್ರದುರ್ಗದಿಂದ ರೀ.
ಓಕೆ ಸರ್, ಓಕೆ. ನೋಡಿದೆ, ಈಗ ನೋಡಿದೆ ನಾನು, ಮತ್ತೆ ಮಾಡ್ತೀನಿ ರೀ ವಿಡಿಯೋ.
ಅದೇ ಸರ್.
ಹಾಂ, ರಾತ್ರಿದು ರಾತ್ರಿದು ಬರ್ತದೆ ರೀ ವಿಡಿಯೋ, ಈಗ ಮತ್ತೆ ಮಾಡ್ತೀನಿ.
ಹಾಂ ಸರ್. ಹ್ಞೂ ಸರ್, ಇದು ಇವತ್ತು ಮಧ್ಯಾಹ್ನ ಎರಡು ಗಂಟೆ Tumakuru D C D C ಅವರಿಗೆ ಮನವಿ ಕೊಡು ಸರ್.
ಹ್ಞೂ, ತುಂಬ ಮಧ್ಯಾಹ್ನ ಎರಡು ಗಂಟೆಗೆ ಮುಡ್ಸ್ ಮುಟ್ತೀರಾ? ಹ್ಞೂ.
ಹ್ಞೂ ಸರ್, ಮಧ್ಯಾಹ್ನ ಮೂರು ಗಂಟೆ ಮುಟ್ತಿದ್ದಾರೆ. ಅವರು ಅಲ್ಲಿ ಫೋನ್ ಹಚ್ಚಿದ್ದಾರೆ, ಮಂಜುಳಾ ಅಂತ ಹೇಳಿ ಸರ್.
ಹಾಂ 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 ಹಾಂ.
ಅವರು ಫೋನ್ ಮಾಡಿದ್ರು ಮೊದಲು ಅವರು ನೀವು ಎಷ್ಟೊತ್ತಿದ್ರು ಮೂರು ಗಂಟೆ ಒಳಗಾಗಿ ಬರಬೇಕು, ನಾವು ಡಿ ಸಿ ಅವರಿಗೆಲ್ಲ ಪರ್ಮಿಷನ್ ತೊಗೊಂಡೀನಿ, ಅಲ್ಲಿ ಒಂದು ಲೆಟ್ರ್ ಕೊಡೋಣ ತನಕ ಮನವಿ ಕೊಡೋಣ ತನಕ ಅಂದ್ರು ಸರ್.
ಹ್ಞೂ. ಹ್ಞೂ, ಭಾರಿ ಆಯ್ತು ಬಿಡಿರಿ. Okay okay, thank you.
ಜೈ.
ಹೆಲ್ಮೆಟ್ ಹಾಕ್ಬೇಕಿಲ್ರಿ, ಸೇಫ್ಟಿ ಫಸ್ಟ್. ಹೆಲ್ಮೆಟ್ ಹಾಕ್ರಿ.